ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ವೀಕೆಂಡ್ ವ್ಯವಸಾಯಕ್ಕೆ ಸ್ವಾಗತ. ನೋಡ್ತಾ ಇರ್ಬೋದು, ವೀಕೆಂಡ್ ಬಂತು, ಬ್ಯಾಂಗ್ಳೂರಿಂದ ಊರಿಗೆ ಬಂದ್ವಿ ನಮ್ಮ ತೋಟ ನೋಡೋಣ ಅಂತ. ಮತ್ತು ಸ್ವಲ್ಪ ಜಾಸ್ತಿ ಕೆಲಸ ಇತ್ತು ಈ ವೀಕ್, ಅದನ್ನೆಲ್ಲ ಮಾಡೋಣ ಅಂತ ಹೇಳಿ ಬಂದ್ವಿ. 3 ತಿಂಗಳಿಂದ ಹಿಂದೆ ಒಂದು ಸ್ವಲ್ಪ ಮೆಣಸಿನ ಗಿಡಗಳನ್ನ ಹಾಕಿದ್ವಿ. ಅದು ಎಲ್ಲೆಲ್ಲಿ ಸೂರ್ಯನ ಕಿರಣಗಳು ಯಥೇಚ್ಛವಾಗಿ ಬೀಳುತ್ತೆ ಅಲ್ಲೆಲ್ಲ ಒಂದು ಸ್ವಲ್ಪ ಬಳ್ಳಿ ಥರ ಹಬ್ಬಿತ್ತು. ಒಂದು ಸ್ವಲ್ಪ ಇಲ್ಲಿ ಬಾಳೆ ನಾರನ್ನ ಯೂಸ್ ಮಾಡ್ಕೊಂಡು ಅದನ್ನು ಒಂದು ಸ್ವಲ್ಪ ಕಟ್ಟೋಣ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲಿ ಬಳ್ಳಿಗಳ ಥರ ಹಬ್ಬಿರುತ್ತೆ ಅಲ್ಲಿ ಅದನ್ನೆಲ್ಲ ನೋಡಿ ನೋಡಿ ನಾವು ಮೆಣಸಿನ ಗಿಡಗಳನ್ನ ಅಚ್ಚೆ ಮರದಕ್ಕೆ ಹಬ್ಸೋದಕ್ಕೆ ಕಟ್ತಾ ಇದ್ವಿ. ಅದ್ರ ಜೊತೆಗೆ ಹಾಗೆ ತಿರುಗಾಡ್ತಾ ಇದ್ವಿ, ನೋಡಿದ್ವಿ ತೋಟ ಎಲ್ಲ ಎಲ್ಲ ಒಂದು ಸ್ವಲ್ಪ ಡ್ರಿಪ್ ಒಂದು ಸ್ವಲ್ಪ ಸ್ಲೋ ಆಗಿದೆ ಅಂತ ಅನ್ನಿಸ್ತು. ಯಾಕಂತಂದರೆ ಆ ಪೈಪಿಂದ ನೀರು ಬರ್ಬೇಕಾದ್ರೆ ಫೋರ್ಸಾಗಿ ಬರ್ತಾ ಇರಲಿಲ್ಲ, ಸ್ವಲ್ಪ ಹನಿ ಹನಿ ಥರ ಬರ್ತಾಯಿತ್ತು. ಹಾಗೆ ನೋಡಬೇಕಾದ್ರೆ ಒಂದು 3-4 ಕಡೆ ಒಂದು ಸ್ವಲ್ಪ ಡ್ರಿಪ್ಪೆಲ್ಲ ಹಾಳಾಗಿತ್ತು, ಒಂದು ಸ್ವಲ್ಪ ಪೈಪೆಲ್ಲ ಡ್ಯಾಮೇಜ್ ಆಗಿತ್ತು. ಅದನ್ನ ಹೋಗಿ ಒಂದು ಸ್ವಲ್ಪ ಟೇಪು ಮತ್ತು ಪೈಪೆಲ್ಲ ತಂದು ಕರೆಕ್ಟ್ ಮಾಡಿದ್ವಿ. ಅದಾದಮೇಲೆ ಹಾಗೆ ನೋಡಬೇಕಾದ್ರೆ ಹೋದ ವಾರ ಒಂದು ಸ್ವಲ್ಪ ಪಚ್ಚಬಾಳೆ ಸಸಿಗಳನ್ನ ತಂದಿದ್ವಿ ಬ್ಯಾಂಗ್ಳೂರಿಂದ. ಅದನ್ನು ಎಲ್ಲೆಲ್ಲಿ ಸಸಿಗಳಿಲ್ಲ ಅಲ್ಲೆಲ್ಲ ಹೋಗಿತ್ತು, ಅಲ್ಲೆಲ್ಲ ಒಂದು ಸ್ವಲ್ಪ ಪಚ್ಚಬಾಳೆ ಸಸಿಗಳನ್ನ ಹಾಕಿದ್ವಿ. ಜೊತೆಗೆ ಅಲ್ಲಿ ಹೋದ ವಾರ ಡ್ರಿಪ್ ಮಾಡೋದಕ್ಕಾಗಿರಲಿಲ್ಲ, ಒಂದು ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಈ ವಾರ ಡ್ರಿಪ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲಿ ಸಸಿಗಳು ಹಾಕಿದ್ದೀವಿ ಅಲ್ಲೆಲ್ಲ ನೋಡಿ ಡ್ರಿಪ್ ಮಾಡಿದ್ವಿ. ಅದಾದಮೇಲೆ ಹಾಗೆ ನೋಡ್ತಾ ಇದ್ವಿ, ಒಂದು ಸ್ವಲ್ಪ ತೋಟದೊಳಗಡೆ ಎಲ್ಲ ಒಂದು ಸ್ವಲ್ಪ ಕಳೆ ಒಂದು ಸ್ವಲ್ಪ ಜಾಸ್ತಿ ಬೆಳೆದ್ಬಿಟ್ಟಿತ್ತು. ಟೈಮ್ ಆಗಿರಲಿಲ್ಲ ಕಳೆ ಎಲ್ಲ ತೆಗಿಯೋದಕ್ಕೆ. ಯೂಶ್ವಲಿ ನಾವು ಇಬ್ಬರೂ ಒಂದೊಂದು ಮಿಷಿನ್ ಇಟ್ಕೊಂಡಿದ್ದೀವಿ ಇದಕ್ಕೆ ಕಳೆ ಕಟ್ ಮಾಡೋದಕ್ಕೆ, ಕಳೆ ಕಟ್ ಮಾಡೋ ಮಿಷಿನು, ಅದರಿಂದ ಕಟ್ ಮಾಡ್ತೀವಿ ಕಳೆನ. ಆ್ಯಕ್ಚುಲಿ ಟೈಮ್ ಆಗದೇ ಇರೋದ್ರಿಂದ ನಾವು ಕಟ್ ಮಾಡೋದಕ್ಕಾಗಿರಲಿಲ್ಲ ಈ ಸಲ. ಒಂದು ಸ್ವಲ್ಪ ಅದಕ್ಕಿಂತ ಒಂದು ಸ್ವಲ್ಪ ಕಳೆ ಬೆಳೆದ್ಬಿಟ್ಟಿತ್ತು. ಎಲ್ಲೆಲ್ಲ ಒಂದು ಸ್ವಲ್ಪ ಪಾರ್ಥೇನಿಯಂ ಗಿಡ ಎಲ್ಲ ಬೆಳ್ಕೊಂಬಿಟ್ಟಿದೆ, ಅದನ್ನೆಲ್ಲ ಒಂದೊಂದು ಸ್ವಲ್ಪ ತೆಗ್ದಾಕಿದ್ವಿ. ಎಸ್ಪೆಷಲಿ ಎಲ್ಲೆಲ್ಲಿ ಒಂದು ಸ್ವಲ್ಪ ಮೆಣಸಿನ ಗಿಡ ಇರುತ್ತೆ ಅದೊಂದು ಸ್ವಲ್ಪ ಇನ್ನೂ ಹಬ್ಬುವಂಥ ಸ್ಟೇಜಲ್ಲಿರುತ್ತೆ, ಅದೊಂದು ಸ್ವಲ್ಪ ಸುತ್ತ ಒಂದು ಸ್ವಲ್ಪ ಕ್ಲೀನ್ ಮಾಡ್ತಾ ಹೋದ್ವಿ ಎಲ್ಲೆಲ್ಲಿ ಮೆಣಸಿನ ಗಿಡ ಇರುತ್ತೆ ಅಲ್ಲೆಲ್ಲ. ಅದು ಹಾಗೆ ನೋಡ್ತಾ ಹೋದ್ಮೇಲೆ ಎಲ್ಲೆಲ್ಲಿ ಒಂದು ಸ್ವಲ್ಪ ಅಡಿಕೆ ಇದ್ರಿರುತ್ತಲ್ಲ ಎಲೆಗಳದೆಲ್ಲ ಉದುರಿತ್ತು, ಅದನ್ನೆಲ್ಲ ಒಂದು ಸ್ವಲ್ಪ ತೆಗೆದು ಟ್ರಂಚಿಗೆ ಹಾಕ್ತಾ ಹೋದ್ವಿ. ಅದಾದಮೇಲೆ ಒಂದು ಸ್ವಲ್ಪ ಬಾಳೆಹಣ್ಣು ಎಲ್ಲೆಲ್ಲಿ ಬಿಟ್ಟಿದೆ ಅಂತ ನೋಡಿ ಬಾಳೆಹಣ್ಣು ಗೊನೆಗಳನ್ನೆಲ್ಲ ಕಟ್ ಮಾಡಿ ಒಂದು 3 ಸಿಕ್ತು ಈ ಸಲ ಬಾಳೆಹಣ್ಣು ಗೊನೆಗಳು. ಯಾಕಂತಂದರೆ ಸ್ವಲ್ಪ ಮೆಣಸು ಬೆಳೀತಾ ಇರಲಿಲ್ಲ ಜಾಸ್ತಿ, ಹಾಕಿ 3 ತಿಂಗಳಾದ್ರೂ. ಅದಕ್ಕೋಸ್ಕರ ಒಂದು ಸ್ವಲ್ಪ ಮುಂಚೆ ಒಂದೊಂದು ಕಡೆ ಬಾಳೆಹಣ್ಣಿನ ಗಿಡಗಳನ್ನ 2-3 ಬಿಟ್ಟಿದ್ವಿ. ಯಾವಾಗ ಒಂದು ಸ್ವಲ್ಪ ನೆರಳಾಯಿತು ತೋಟಕ್ಕೆ, ಆವಾಗ ಒಂದು ಸ್ವಲ್ಪ ಮೆಣಸು ಬೆಳೆಯೋದು ಕಮ್ಮಿ ಆಯಿತು, ಬೆಳವಣಿಗೆ ಕುಂಠಿತ ಆಯಿತು. ಅದಕ್ಕೋಸ್ಕರ ಸೂರ್ಯನ ಕಿರಣ ಜಾಸ್ತಿ ಬೀಳಲಿ ಮೆಣಸು ಬೆಳೆಯೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲ 2-3 ಇರುತ್ತೆ ಅದರಲ್ಲೆಲ್ಲ 2 ತೆಗೆದುಬಿಟ್ಟು ಒಂದನ್ನು ಮಾಡಿದ್ವಿ. ಈಗ ಒಂದು ಸ್ವಲ್ಪ ಸೂರ್ಯನ ಕಿರಣ ಜಾಸ್ತಿ ಬೀಳೋದಕ್ಕೆ ಸ್ಟಾರ್ಟ್ ಆಯಿತು, ನೆರಳು ಸ್ವಲ್ಪ ಕ್ಲಿಯರ್ ಆಯಿತು. ಹಾಗೆ ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡ್ವಿ, ತೋಟ ಎಲ್ಲ ಒಂದು ರೌಂಡ್ ನೋಡಿದ್ವಿ. ಈ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ ವಾಪಸ್ಸು. ಹೊರಡ್ಬೇಕಾದ್ರೆ ಒಂದು ಬಾಳೆಹಣ್ಣು ಗೊನೆನ ಬ್ಯಾಂಗ್ಳೂರಿಗೆ ತಗೊಳ್ಳೋಣ ನಾವು ತಿನ್ನೋದಕ್ಕೆ ಅಂತ ತಗೊಂಡು, ಇನ್ನೊಂದು 2-3 ಗೊನೆಗಳನ್ನ ಅಲ್ಲೇ ರೂಮಲ್ಲಿಟ್ಟು ಹಣ್ಣಾಗೋದಕ್ಕೆ ಅಂತ ಹೇಳ್ಬಿಟ್ಟು ಅದಾದಮೇಲೆ ವಾಪಸ್ ಮನೆಗೆ ಹೊರಟ್ವಿ. ಈ ವಾರ ಇಷ್ಟು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ವೀಕೆಂಡು ಮತ್ತು ನೆಕ್ಸ್ಟ್ ವೀಕೆಂಡು ಬಂದು ಕಳೆ ಓಡಿಸಿದ್ರಾಯ್ತು ಅಂತೇಳ್ಬಿಟ್ಟು ಕಳೆ ಓಡಿಸೋದಕ್ಕೆ ನೆಕ್ಸ್ಟ್ ವೀಕೆಂಡ್ ಪ್ಲ್ಯಾನ್ ಮಾಡೋಣ ಅಂತೇಳ್ಬಿಟ್ಟು ಅದನ್ನೆಲ್ಲ ಸಸಿಗಳನ್ನ ನೋಡ್ಕೊಂಡು ಡ್ರಿಪ್ಪೆಲ್ಲ ಕರೆಕ್ಟ್ ಮಾಡಿ ವಾಪಸ್ ಮತ್ತೆ ಮನೆಗೆ ಹೊರಟ್ವಿ. ಯಾಕಂತಂದರೆ ಸಾಯಂಕಾಲ ಮತ್ತೆ ಭಾನುವಾರ ಸಾಯಂಕಾಲ ಆಯಿತು ಅಂತಂದರೆ ಮತ್ತೆ ಬ್ಯಾಂಗ್ಳೂರಿಗೆ ಬರಬೇಕು, ಮಾರನೇ ದಿನಕ್ಕೆ ಕೆಲ್ಸಕ್ಕೆ ಹೋಗ್ಬೇಕಿರತ್ತೆ. ಸೊ ನೆಕ್ಸ್ಟ್ ವೀಕೆಂಡು ಬಂದು ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಮನೆಗೆ ಹೊರಟ್ವಿ. ಇವತ್ತಿನ ಪ್ರೋಗ್ರಾಮ್.